ಮೂ ದಿನಗಳ ಬೇಡಿಕೆ ಅದು ಈಗ ನಡೆಸಾಗಿದೆ ಸುಮಾರು ವರ್ಷ ಭಾಳ ಹಳೆ ಕಟ್ಟಡ ಅದು ನಮ್ಮ ಸರ್ಕಾರ ಬಂದ ಮೇಲೆ ಹೊಸದಾಗಿ ನಿರ್ಮಾಣಗೊಂಡಿದೆ ಹೊಸ ನಕ್ಷೆಯೊಂದಿಗೆ ಸಿಬ್ಬಂದಿಗೆ ಅನುಕೂಲವಾಗುವ ರೀತಿಯಲ್ಲಿ ಹೊಸ ಮಾದರಿಯಲ್ಲಿ ಇವತ್ತು ಕಟ್ಟಡ ಸಚಿವರ ರಸ್ತೆಯಿಂದ ಉದ್ಘಾಟನೆ ಆಗಿದೆ ನಾವೆಲ್ಲ ಬಹುದಿನಗಳಿಂದ ಬೇಡಿಕೆಯನ್ನು ಮಾಡ್ತಾ ಇದ್ದೀವಿ ಈ ಭಾಗದಲ್ಲಿ ಬಹಳ ಹಳೆ ಕಟ್ಟಡ ಇದೆ ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಬೇಕು ವಾತಾವರಣ ನಿರ್ಮಾಣ ಬೇಕ ಅಲ್ಲಿ ಕಾರ್ಯ ಮಾಡಲಿಕ್ಕೆ ಅಂತ ಅದು ಇವತ್ತು ಸನ್ಮಾನ್ಯ ರಾಮಲಿಂಗರ ನೇತೃತ್ವದಲ್ಲಿ ನೆರವೇರಿದೆ ಈ ಸಾರಿಗೆ ಇಲಾಖೆ ಆದಾಯ ತಂದು ಕೊಡುವಂಥ ಒಂದು ಇಲಾಖೆ ಸಾರಿಗೆ ಇರಬಹುದು ನಮ್ಮ ಎಕ್ಸೈಜ್ ಇರಬಹುದು ಕಮರ್ಷಿಯಲ್ ಟ್ಯಾಕ್ಸ್ ಇರಬಹುದು ಸ್ಟ್ಯಾಂಪ್ ಅಂಡ್ ರಿಜಿಸ್ಟ್ರೇಷನ್ ಅಲ್ಲಿ ಇದು ಒಂದು ನಮ್ಮ ಸರ್ಕಾರಕ್ಕೆ ಆದಾಯ ಕೊಡುವಂಥ ಬಹು ಮುಖ್ಯವಾದಂಥ ಒಂದು ಇಲಾಖೆ ಇಲಾಖೆ ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವ ಸರ್ಕಾರ ಮತ್ತು ಸನ್ಮಾನ್ಯ ರಾಮ್ಲಿಂಗ ರೆಡ್ಡಿ ಅವರು ಬಂದ ಮೇಲೆ ಬಹಳಷ್ಟು ಈ ಇಲಾಖೆಯಲ್ಲಿ ಸುಧಾರಣೆಗಳನ್ನು ಮಾಡಬೇಕು ಇದನ್ನ ಜನರ ಒಂದು ಈಕೋ ಫ್ರೆಂಡ್ಲಿ ಮಾಡಬೇಕಂತ ಹಲವಾರು ಸುಧಾರಣೆ ಕ್ರಮಗಳನ್ನು ಕೈಗೊಂಡರೆ ಅದರಲ್ಲಿ ಕಟ್ಟಡ ಕೂಡ ಒಂದು ಹಲವಾರು ತಂತ್ರಜ್ಞಾನ ಇರ್ಬೋದು ಹಲವಾರು ಹೊಸ ಹೊಸ ಕಾನೂನುಗಳನ್ನು ತರುವ ಮೂಲಕ ಸಚಿವರು ಈ ಸಾರಿಗೆ ಇಲಾಖೆಯನ್ನು ಒಂದು ಹೊಸ ದಿಕ್ಕಿನತ್ತ ಒಯ್ತಿದ್ದಾರೆ ಅವರಿಗೆ ಬಹುಶಃ ನಾವೆಲ್ಲ ಇವತ್ತು ಈ ಕಟ್ಟಡ ಮತ್ತು ಅವರು ಹೊಸದಾಗಿ ಮಾಡುವಂಥ ಹಲವಾರು ಕಾರ್ಯಕ್ರಮಕ್ಕೆ ನಾವು ಇವತ್ತು ಅವ್ರನ್ನ ಅಭಿನಂದಿಸವೆ ಅವರನ್ನ ಗೌರವಿಸುವಂತ ಇವತ್ತು ಅವಶ್ಯಕತೆ ಇದೆ ಜೊತೆಗೆ ಇನ್ನು ಬಹಳಷ್ಟು ಈ ಇಲಾಖೆಗೆ ಕಾಯಕಲ್ಪ ಕೊಡೋದು ಅವಶ್ಯಕತೆ ಇದೆ ಹೊಸ ಹೊಸ ಯೋಜನೆಗಳಿಗೆ ತಂತ್ರಜ್ಞಾನ ಹೊಸ ಮಾರ್ಗದರ್ಶನ ನಿಮ್ಮ ಇಲಾಖೆ ಕೂಡ ಸಾರ್ವಜನಿಕ ಬಹಳಷ್ಟು ಅವಶ್ಯಕತೆ ಇದೆ ತಾವೆಲ್ಲ ಬಹಳಷ್ಟು ಸಾರ್ವಜನಿಕರಿಗೆ ಮತ್ತು ಈ ವಾಹನ ಚಾಲಕರಿಗೆ ವಾಹನ ಮಾಲೀಕರಿಗೆ ಇನ್ನೂ ಬಹಳಷ್ಟು ನೀವು ಅವರಿಗೆ ಸಲಹೆ ಸೂಚನೆ ಇರ್ಬೋದು ತರಬೇತಿ ಕೊಡುವಂಥ ಬಹುಶಃ ಅವಶ್ಯಕತೆ ನಾನು ಭಾವಿಸ್ತಾ ಇದ್ದೇನೆ ಈ ಲೈಸೆನ್ಸ್ ಕೊಡುವಲ್ಲಿ ಕೂಡ ಇನ್ನೂ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕಾಗಿದೆ ಬೇರೆ ಕಡೆ ನೋಡಿದ್ರೆ ಲೈಸೆನ್ಸ್ ಪಡೆದ ಒಂದು ದೊಡ್ಡ ಅರಸಾಹಸ ಅದು ಇನ್ನೂ ಬಹಳಷ್ಟು ಕಠಿಣ ಆದರೆ ಮುಂದಿನ ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಕೂಡ ನೀವು ಗಮನ ಹರಿಸೋದು ಭಾಳಷ್ಟು ಅವಶ್ಯಕತೆ ಇದೆ ಭಾಳಷ್ಟು ಎಕ್ಸಿಡೆಂಟ್ ಸ್ಪಾಟ್ ಇದೆ ಬ್ಲ್ಯಾಕ್ ಸ್ಪಾಟ್ ಅದಕ್ಕೆ ಕರ್ತೀವಿ ನಮ್ಮ ಇಲಾಖೆಯಿಂದ ನಿಮ್ಮ ಸಹಯೋಗದಿಂದ ಅವನ್ನೆಲ್ಲ ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕಾಗಿದೆ ಹೆಚ್ಚು ಗೊತ್ತು ಎಕ್ಸ್ ಎಕ್ಸಿಡೆಂಟ್ ಎಲ್ಲಿ ಆಗ್ತದೆ ಯಾವ ಸ್ಪಾಟ್ನಲ್ಲಿ ಆಗ್ತದೆ ನಿಮ್ಗೆ ಹೆಚ್ಚು ಮಾಹಿತಿ ಇರೋದ್ರಿಂದ ಪೊಲೀಸ್ ಇಲಾಖೆಯೊಂದಿಗೆ ನಮ್ಮ ಇಲಾಖೆಯೊಂದಿಗೆ ಸಹಯೋಗದಿಂದ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು ಯಾಕಂದ್ರೆ ಪೊಲೀಸ್ ಜೊತೆ ನಿಮ್ಮ ಸಭೆ ಆಗಬೇಕು ಅವರಿಗೆ ಸಲಹೆ ಸೂಚನೆ ಕೊಟ್ಟಾಗ ಇಂಥದ್ದು ಕಡಿಮೆ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ ಮತ್ತು ನಮ್ಮ ಮಣ್ಣಿನ ಬೆಳಗಾವಿ ವಲಯದ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಸಾರಿಗೆ ಇಲಾಖೆ ಸಭೆಯನ್ನು ಕೂಡ ನಾವು ಮೊನ್ನೆ ಬೆಳಗಾವಿಯಲ್ಲಿ ಮಾಡಿದ್ದೀವಿ ಬಹಳ ಸಮಸ್ಯೆಗಳನ್ನು ಅಲ್ಲಿ ಸಚಿವರ ಗಮನಕ್ಕೆ ತಂದು ಪರಿಹಾರ ಮಾಡಲಿಕ್ಕೆ ಅವ್ರ ಕಡೆ ಒಂದು ಸಮಯ ಕೂಡ ತೋರ್ತಾ ಇದ್ದೀವಿ ನಾವು ಎಲ್ಲ ಜಿಲ್ಲಾ ಶಾಸಕರು ಸಚಿವರು ಕೂಡಿ ಭಾಳಷ್ಟೊಂದು ಪಟ್ಟಿ ಮಾಡಿದೆ ನಮ್ಮ ಜಿಲ್ಲೆಯ ಅವಶ್ಯಕತೆ ಇದೆ ವಿಶೇಷವಾಗಿ ಸಚಿವರು ನಮ್ಗೆ ಇನ್ನೂ ಸುಮಾರು ಇನ್ನೂರು ಬಸ್ಸಿನ ಅವಶ್ಯಕತೆ ಜಿಲ್ಲೆಗೆ ಇದೆ ಈಗಾಗಲೇ ಸ್ವಲ್ಪ ಕೊಟ್ಟಿದರೆ ಇನ್ನು ಚಿಕ್ಕೋಡಿಗೆ ಇನ್ನೂರು ಮತ್ತು ಬೆಳಗಾವಿಗೆ ನೂರು ಕೊಟ್ಟರೆ ಬಹುಶಃ ಸ್ವಲ್ಪ ಮಟ್ಟಿಗೆ ನಮ್ಮ ಸಮಸ್ಯೆ ಪರಿಹಾರಕ್ಕೆ ಸಾಧ್ಯ ಇದೆ ಅದನ್ನು ಪ್ರಿಯಾರಿಟಿ ಮ್ಯಾಗೆ ನಮ್ಮ ನಮ್ಮಗಾಕೆ ನಮ್ಗೆ ಹೆಚ್ಚು ಸಮಸ್ಯೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆ ಭಾಳಷ್ಟಿದೆ ಐದುನೂರು ಬಸ್ ಬಂದರೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಲಿಕ್ಕೆ ಕಾಲೇಜ್ ಹೋಗಲಿಕ್ಕೆ ಅನುಕೂಲ ಆಗ್ತೈತೆ ಸ್ವಲ್ಪ ಆ ಬಸ್ಸಿನ ಬಗ್ಗೆ ಸ್ವಲ್ಪ ಹೆಚ್ಚು ಯಾಕಂದ್ರೆ ನಮ್ಮ ರಾಜ್ಯದ ದೇಶದಲ್ಲೇ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ ಅದಕ್ಕೆ ಹೆಚ್ಚು ತಾವು ಪ್ರಿಯಾರಿಟಿ ಕೊಡಬೇಕನ್ನೋ ಮನವಿಯನ್ನು ಎಲ್ಲರೂ ಬೆಳಗಾವಿ ಜಿಲ್ಲೆ ಪರವಾಗಿ ಇವತ್ತು ಮಾಡಲಿಕ್ಕೆ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಜೊತೆಗೆ ಇನ್ನು ಭಾಳಷ್ಟು ಸುಧಾರಣೆ ಕ್ರಮ ಕೈಗೊಳ್ಳೋದು ಬಹಳ ಅವಶ್ಯಕತೆ ಇದೆ ಈಗಾಗಲೇ ಬಹುಶಃ ಹದಿನೈದು ವರ್ಷಗಳ ಗಾಡಿಯನ್ನು ನಾವು ಅದನ್ನು ನಿರ್ಬಂಧಿಸಬೇಕಂತ ಬಹುಶಃ ಕಾನೂನು ಬಂದಿದೆ ಬಹುಶಃ ಇದೇ ಸೊ ಅದನ್ನು ಕೂಡ ಇನ್ನೂ ಭಾಳಷ್ಟು ಜನ ಅದು ಔದಿ ಮುಗಿದ್ರು ಕೂಡ ಇನ್ನೂ ಭಾಳಷ್ಟು ಜನ ಓಡಿಸ್ತಾರೆ ಭಾಳಷ್ಟು ಜನ ಲೈಸನ್ಸ್ ಇಲ್ಲದೇ ಗಾಡಿಗಳ ವಾಹನಗಳನ್ನು ಓಡ್ತಾರೆ ಪೊಲೀಸ್ ಜೊತೆಗೆ ನೀವು ಸ್ವಲ್ಪ ಅದನ್ನ ಕೈ ಜೋಡಿಸ್ರೆ ಇನ್ನೂ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ವಿಶೇಷವಾಗಿ ನಮ್ಮ ಓ ಸಿಬ್ಬಂದಿಗೆ ಈ ಟ್ರ್ಯಾಕ್ಟರ್ನವರು ದೊಡ್ಡ ಸೌಂಡ್ ಬಾಕ್ಸ್ ಹಾಕಿ ಓಡಿಸಾಡ್ತಾರ ಬಹುಶಃ ನೀವು ನಾನು ಹೇಳ್ತೀನಿ ನಮ್ಮ ವಿಶೇಷವಾಗಿ ಟ್ರ್ಯಾಕ್ಟರ್ ಕಂಪಿನ ಗಾಡಿ ಅವರು ಈ ಸ್ಯಾಂಡ್ ಯಾರು ಅತಿ ಹೆಚ್ಚು ದೊಡ್ಡ ಸೌಂಡ್ ಆದ್ರೆ ಇಡೀ ಒಂದು ಊರಿಗೆ ಕೇಳೋಷ್ಟು ಸೌಂಡ್ ಹಾಕಿರ್ತಾರೆ ಅವರು ಅವ್ನು ಒಬ್ಬನ್ ಕೇಳಲಿಕ್ಕೆ ಇಡೀ ಸಹ ಊರಿಗೆ ಕೇಳೋಷ್ಟು ಸೌಂಡ್ ಹಾಕೊಂಡು ಓಡಿಸ್ತಿರ್ತಾರೆ ಅವ್ನ ಗಾಡಿ ಅವ್ನು ಅವ್ನು ಯಾರು ಹಿಂದೆ ಬರ್ತಿದಾರೆ ಮುಂದೆ ಏನಿದೆ ನನ್ನ ಮ್ಯಾಗ ಎಷ್ಟು ಜಾಬ್ ಇರೋದು ಏನೂ ಗೊತ್ತಿರೋಲ್ಲ ಅತ್ಯಂತ ದೊಡ್ಡ ಸೌಂಡ್ ಹಾಕಿ ಓಡಿಸಾನೆ ನಾವು ಹಾಗೆ ನೋಡಿದ್ರು ಕೂಡ ಒಂದ್ಸಾರಿ ಬಿಡ್ತಿವ್ ಸುಮಾರು ಹೆಚ್ಚು ದಂಡ ಹಾಕಿ ಅವ್ರನ್ನ ನಿಯಂತ್ರಣ ಮಾಡಿದ್ರೆ ಬಹಳಷ್ಟು ಅನಾಹುತಗಳನ್ನ ಜೀವ ಹಣಿ ತಪ್ಪಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅದಕ್ಕೆ ನಿಮ್ ಜವಾಬ್ದಾರಿ ಇದೆ ಬರೀ ಪೊಲೀಸ್ ಜವಾಬ್ದಾರಿ ಎಲ್ಲ ಆರ್ ಟಿಗಳು ಕೂಡ ಬಹಳಷ್ಟು ನೀವು ಅಲ್ಲಲ್ಲಿ ರಸ್ತೆಯಲ್ಲಿ ನಿಂತು ತಪಾಸಣೆ ಮಾಡಿದಾಗ ಇದನ್ನ ಗಮನಿಸಬೇಕು ಬಹಳಷ್ಟು ಇನ್ನು ಈ ಮೋಟರ್ ಸೈಕಲ್ನವರ ಎಲ್ಲ ಊರಲ್ಲಿ ಅದೆಂತ ರೈಡಿಂಗ್ ಹತ್ರ ಒಂದೇ ಗಾಲಿ ಮ್ಯಾಗ ಓಡಿಸ್ತಾರ ಅದು ನಿಮ್ಮ ಜವಾಬ್ದಾರಿ ಪೊಲೀಸ್ ಅಂತ ಇದೆ ನಿಮ್ದು ಇದೆ ಮತ್ತೆ ಆ ಸೌಂಡ್ ಹಾಕಿ ಹೋದ್ರೆ ಬಹುಶಃ ಹತ್ತು ಕಿಲೋಮೀಟರ್ ಹೋದ್ರೂ ನಮ್ಮ ಮನೆಯಲ್ಲಿ ಸೌಂಡ್ ಕೇಳ್ತಾರೆ ಹತ್ತೊಂದು ಸೈಲೆನ್ಸರ್ ಅದು ಹೊಸ ಸೈಲೆನ್ಸರ್ ತಂದಿದ್ದಾರೆ ಅವನು ಸ್ಪೆಷಲ್ ಆಗಿ ಅದನ್ನು ಪೊಲೀಸರು ತಪ್ಪಿಸ್ಲಿಕ್ಕೆ ಸ್ಪೆಷಲ್ ಆಗಿದ್ರು ಅವರು ಎಲ್ಲಿ ಎಲ್ಲ ಅಲ್ಲಿ ಓಡ್ತಾರೆ ಸೊ ಅದು ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಸೊ ಜಂಟಿಯಾಗಿ ಮಾಡಿದ್ರೆ ಬಹುಶಃ ಬಹಳಷ್ಟು ಅನುಕೂಲ ಆಗಲಿಕ್ಕೆ ಸಾಧ್ಯ ಇದೆ ಇನ್ನು ಬಹಳಷ್ಟು ಇಲಾಖೆಯಲ್ಲಿ ಸೋರೆ ತರಲಿಕ್ಕೆ ಸಚಿವರು ಪ್ರಯತ್ನ ಮಾಡ್ತಿದ್ದಾರೆ ಅವ್ರು ಇನ್ನೂ ಹೆಚ್ಚು ಹೆಚ್ಚು ಹೊಸ ಯೋಜನೆಗಳು ಜಾರಿ ಬರಲಿ ಜನರಿಗೆ ಇಲಾಖೆಯಿಂದ ಭಾಳಷ್ಟು ಅನುಕೂಲ ಆಗಲಿ ಸಲಹೆಗಳನ್ನು ಹೇಳುತ್ತಾ ಇನ್ನು ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಹೊಸ ಬಸ್ ಡಿಪ್ಪಗಳ ಅವಶ್ಯಕತೆ ಇದೆ ಮೊನ್ನೆ ನಿಮ್ಗೆ ಹೆಬ್ಬ್ರಿ ಮಾಡೋವ್ರಿಗೊಂದು ಸಲಹೆ ಕೊಟ್ಟಿದ್ದೀನಿ ನಮ್ಮ ಸರ್ಕಾರಿ ಜಾಗಗಳಿದೆ ಯಾರ್ಯಾರು ತೊಗೊಳ್ತಿದಾರೆ ನಿಮ್ಮ ಎಲ್ಲಾ ಅವರು ತೊಗೊಂಡ್ಬಿಡಿ ಅಂತ ಹೇಳಿದೀವಿ ಸಲಹೆ ಮಾಡಿದ್ದೇವೆ ಅವರಿಗೆ ಡಿಪೋ ಕಟ್ಟಲಿಕ್ಕೆ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಭಾಳಷ್ಟು ಸರ್ಕಾರಿ ಜಾಗಗಳನ್ನು ನಾವು ಯಾರ್ಯಾರು ಕೊಡ್ತೀವಿ ನಿಮ್ಮ ಬಸ್ ನಿಲ್ದಾಣಕ್ಕೆ ತೆಗೆದುಕೊಳ್ಳಿ ಡಿ ಸಿ ಮೂಲಕ ಅಂತ ಸಲಹೆ ಕೂಡ ಮಾಡಿದರೆ ತಾವು ಇಡೀ ರಾಜ್ಯದಲ್ಲೇ ಒಂದು ನಿರ್ದೇಶನ ಕೊಟ್ಟರೆ ಸರ್ಕಾರಿ ಜಾಗಗಳನ್ನು ನಾವು ಫ್ರೀಯಾಗಿ ಕೊಡ್ತೀವಿ ಅದು ಇನ್ನು ಅದು ಹಿಂದೆ ಬಹುಶಃ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅವ್ನ ಬಸ್ ಸರ್ಕಾರ ಜಾಗರಣೆ ಪಡೆಯುವಂಥ ಪ್ರಯತ್ನ ನಮ್ಮ ಸಾರಿಗೆ ಇಲಾಖೆಯವರು ಕೂಡ ಮಾಡಬೇಕಂತ ಸಂದರ್ಭದಲ್ಲಿ ಅವರಿಗೆ ವಿನಂತಿಯನ್ನು ಮಾಡ್ತಾ ಇವತ್ತಿನ ಕಟ್ಟಡ ಭಾಳ ದಿನಗಳ ಜಿಲ್ಲೆಯ ಜನರ ನಿರೀಕ್ಷೆ ಇವತ್ತು ಭಾಳ ಸಂತೋಷವಾಗಿದೆ ಅದು ಸಾರಿಗೆ ಸಚಿವರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ ಇನ್ನು ಹೆಚ್ಚು ಆದಾಯ ಬರುವಂಥ ಇಲಾಖೆ ಆಗಲಿ ಅಥವಾ ಜೊತೆಗೆ ಹೆಚ್ಚು ಮೂಲಭೂತ ಸೌಕರ್ಯ ಕೊಡುವಂಥ ಪ್ರಯತ್ನ ಆಗಿ ಅವರು ಯಶಸ್ವಿ ಆಗಲಿ ಅನ್ನೋ ಮಾತನ್ನು ವಿಶೇಷವಾಗಿ ಶಕ್ತಿ ಯೋಜನೆ ಮೂಲಕ ಮೊನ್ನೆ ನೂರು ಕೋಟಿ ಜನರ ಮಹಿಳೆಯರನ್ನ ಸಾರಿಗೆ ಸಚಿವರ ಒಂದು ಏನು ಬಸ್ಗಳಲ್ಲಿ ಪ್ರಯಾಣ ಮಾಡೋ ಮೂಲಕ ಬಹುಶಃ ಇಶ್ಯೂ ದಾಖಲೆ ಆಗಿರ್ಬೋದು ಅವರು ಇಶ್ಯೂ ದಾಖಲೆ ಗಣೇಶ ಬುಕ್ಕಿನಲ್ಲಿ ಕೊಡುವಂಥ ದಾಖಲೆಯನ್ನು ಮಾಡಿದ್ದಾರೆ ಅದಕ್ಕೂ ಕೂಡ ಅವರು ಬಹಳಷ್ಟು ಸಹಕಾರ ಮತ್ತು ಉದ್ದಿಸಿ ಆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿದ್ದಾರೆ ಅವ್ರ ನೇತೃತ್ವದಲ್ಲಿ ಇಲಾಖೆಯಿಂದ ವಿಶೇಷ ಆಗಲಿ ಹೇಳಿ ನನ್ನ ಮಾತು ಸುಖಮಸ್ಕರಲ್ಲ